ಯಾಕೆ ಹಾಕಿಸ್ಕೊಳ್ಳಿಲ್ಲ? ಬೇಕಾ? ಏನು? ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶ್ರಾವಣ್ಯ ಒಂದು ವಾರದಿಂದನೇ ಕೇಳ್ತಿದ್ಲು, ನ್ಯೂ ಇಯರ್ಗೆ ಅಪ್ಪ ಪಟಾಕಿ ತಗೊಂಬ ಪಟಾಕಿ ತಗೊಂಬ ಅಂತ. ಹಾಗಾಗಿ ಅವರಪ್ಪ ಒಂದು ಬಾಕ್ಸು ಇದು ಮೇಲ್ಗಡೆ ಹೊಡೆಯುತ್ತಲ್ಲ ಆ ಥರದ್ದು ಬಾಕ್ಸು ತಗೊಬಂದಿದ್ದಾರೆ. ಅದನ್ನ ನೋಡಿ ಅವಳಿಗೆ ತುಂಬಾ ಖುಷಿ ಆಯಿತು. ಮಧ್ಯಾಹ್ನನೇ ತಂದಿದ್ರು, ಬಟ್ ನಾನು ಅವಳಿಗೆ ತೋರಿಸಿರ್ಲಿಲ್ಲ. ಹಾಗಾಗಿ ತುಂಬಾ ಖುಷಿಪಟ್ಲು. ಮೊದಲೇ ಹೇಳ್ದಂಗೆ ನಮ್ಮ ಪಕ್ಕದ ಮನೆ ಶ್ರುತಿ, ನಮ್ಮ ಕೆಳಗಡೆ ಮನೆ ಅವರು ಯಶೋಧ, ಅವ್ರ ಮಕ್ಕಳು ಒಬ್ಬೊಬ್ಬರೇ ಮಕ್ಕಳು ಮೂರು ಜನನೂ ಸೇರಿ ಇವತ್ತೀಗ ಕೇಕ್ ಕಟ್ ಮಾಡ್ತಿದ್ದಾರೆ. ಆಲ್ರೆಡಿ ಟೈಮ್ ಆಯಿತು. ಹಾಗಾಗಿ ಶ್ರಾವಣ್ಯ ನಮ್ಮ ಟೈಮ್ ಸರಿ ಇಲ್ಲ, ಅಲ್ಲಾಗೋಯ್ತು ನ್ಯೂಸಲ್ಲಿ ಅಂತೆಲ್ಲ ವಾದ ಮಾಡ್ತಾಯಿದ್ಲು. ಇರಲಿ ಅಂತೇಳಿ ಒಂದು ಚಿಕ್ಕ ಕೇಕ್ ಕೂಡ ತಂದಿದ್ರು, ಯಶೋಧ ಅವರೇ ತಗೊಬಂದಿದ್ರು. ಅದನ್ನೇ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡಿಸ್ತಾ ಇದ್ದೀವಿ.
ಇದು ನಾನು ಹಚ್ತೀನಿ, ನೀವು ಹೊಸ
Happy New Year!
Happy New Year!
Happy New Year!
ನೀವು ನೀವೇ ತಿನ್ಸ್ಕೊಳ್ಳಿ ಫಸ್ಟು. ತಿನ್ನೋ, ಹಾಕ್ಬಿಡು ಬಾಯಲ್ಲಿ.
ಕೇಕ್ ಕಟ್ ಮಾಡಿದ ತಕ್ಷಣ ಯಾರೂ ತಿನ್ನಿಸ್ಕೊಳ್ಳೇ ಇಲ್ಲ. ಎಲ್ಲರೂ ಪಟಾಕಿ ಆಲ್ರೆಡಿ ಅಕ್ಕಪಕ್ಕದ ಏರಿಯಾಗಳಲ್ಲಿ ರೋಡ್ಗಳಲ್ಲಿ ಎಲ್ಲ ಹೊಡಿತಾ ಇದ್ರಲ್ವ, ಹಾಗಾಗಿ ಪಟಾಕಿ ಹೊಡೆಯೋಣ ಅಂತೇಳಿ ಹೊರಗಡೆ ಹೋದ್ವಿ. ನಾವು ಹಬ್ಬದಲ್ಲಿ ತಂದಿದ್ದು ಅಷ್ಟು ಚೆನ್ನಾಗಿರಲಿಲ್ಲ ಪಟಾಕಿ. ಈ ಸಲ ಅಂತೂ ತುಂಬಾ ಚೆನ್ನಾಗಿತ್ತು ಪಟಾಕಿ, ನನಗೇನೆ ಖುಷಿ ಆಯ್ತಾಯಿತು.
ಓ, ಎಷ್ಟು ಚೆನ್ನಾಗಿ ಹೋಯ್ತೈತೆ, ಚೆನ್ನಾಗೈತೆ ಇದು. ವಾ.
ಚೆನ್ನಾಗದೆ ಇದು ಶ್ರುತಿ.
Happy new year.
ಶ್ವೇತಗೆ.
ಹಾಗೆ ಕೇಕೆಲ್ಲ ತಿನ್ನಿಸ್ಕೊಂಡು ಎಲ್ಲರೂ ನ್ಯೂ ಇಯರ್ನ ವಿಶ್ ಮಾಡ್ಕೊಂಡ್ವಿ. ಆಮೇಲೆ ಸ್ವಲ್ಪ ಶ್ರುತಿ ಸ್ನ್ಯಾಕ್ಸ್ ಕೂಡ ಮಾಡ್ಕೊಂಬಂದಿದ್ರು, ಗಾರ್ಲಿಕ್ ಬ್ರೆಡ್ಡು ಮತ್ತು ಚೀಸ್ ಬಾಲ್ ಅಂತೇಳಿ. ಅದನ್ನು ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಕ್ಕಳು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಅವ್ರಿಗೂ ಕೂಡ ಡ್ಯಾನ್ಸ್ ಮಾಡಲಿ ಅಂತೇಳಿ ಸ್ವಲ್ಪ ಹಾಲಲ್ಲಿ ಟೀ ಪೈ ಎಲ್ಲ ತೆಗೆದು ಅವ್ರಿಗೂ ಕೂಡ ಡ್ಯಾನ್ಸ್ ಮಾಡೋದಕ್ಕೆ ರೆಡಿ ಮಾಡಿಕೊಟ್ಟೆ. ಬಟ್ ಇಲ್ಲಿ ಏನಂದರೆ ಮಕ್ಳಿಗೆ ಆ ಸಾಂಗ್ ಬೇಕು ಅಂತ ಒಬ್ಬರು, ಈ ಸಾಂಗ್ ಬೇಕು ಅಂತ ಒಬ್ಬರು, ಇವ್ರನ್ನ ಸುಧಾರಿಸೋಷ್ಟರಲ್ಲೇ ನಮ್ಮೂರು ಜನದ ಟೈಮ್ ಹೋಗ್ತಾಯಿತ್ತು ಅಂತಲೇ ಹೇಳ್ಬೋದು. ಯಪ್ಪ, ಮಕ್ಳುಗಳು ಒಂತವು ಸೇರಿಬಿಟ್ರೆ, ಅದರಲ್ಲೂ ಪೇರೆಂಟ್ಸ್ ಇದ್ದಾಗಂತೂ ತುಂಬಾ ಜಾಸ್ತಿ ಇದು ಮಾಡ್ತಾ ಇರ್ತಾರೆ, ನನಗೆ ಇದೇ ಬೇಕು ಅದೇ ಬೇಕು ಅಂತ. ಅವ್ರು ಮೂರು ಜನನೇ ಇದ್ದರೆ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಅದರಲ್ಲೂ ಇವನು ವೈಟ್ ಕಲರ್ ದಕ್ಕು ನಮ್ಮ ಮನೆ ಪಕ್ಕದ ಹುಡುಗ, ಮತ್ತು ನಮ್ಮ ಶ್ರಾವಣಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಬಟ್ ನಾನು ಶ್ರುತಿ ಏನಾದರೂ ಇದ್ದರೆ ಕಂಪ್ಲೇಂಟು, ಅವ್ನು ಹಂಗೆ ಮಾಡ್ದ ಇವಳು ಹಿಂಗೆ ಮಾಡಿದ್ಲು ಅಂತಲೇ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಹಾಗೆ ಅವರು ಕೂಡ ಡ್ಯಾನ್ಸ್ ಎಲ್ಲ ಮಾಡಿದ್ರು, ನಾವು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ. ಬಟ್ ಅದು ಕ್ಯಾಪ್ಚರ್ ಆಗಿಲ್ಲ ನನ್ನ ಮೊಬೈಲಲ್ಲಿ, ಆನ್ ಮಾಡೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ನಾವೇನು ಅಷ್ಟೊಂದು ಡ್ಯಾನ್ಸರ್ ಅಲ್ವಲ್ಲ, ಹಾಗಾಗಿ ನಾವೇನು ಮಕ್ಳ ಜೊತೆ ಮಕ್ಕಳು ಹೆಂಗೆ ಮಾಡ್ತಾಯಿದ್ರು ಅವ್ರ ಜೊತೆ ನಾವು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಹೆಂಗೋ ಎಂಜಾಯ್ ಮಾಡಿದ್ವಿ. ಶ್ರಾವಣ್ಯ ಅಂತೂ ಸಿಕ್ಕಾಪಟ್ಟೆ ಎನರ್ಜಿಗೆ ಡ್ಯಾನ್ಸ್ ಮಾಡ್ತಾಳೆ ಈ ಟೈಮಲ್ಲಂತೂ. ಅವಳಿಗೆ ಇಷ್ಟ ಇದೆಲ್ಲ ಸೆಲೆಬ್ರೇಷನ್ ಮಾಡಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು. ಅವಳಿಗೆ ಯಾವುದೇ ಆದ್ರೂ ಅಷ್ಟೇ ಜಾಸ್ತಿ ಜನ ಇದ್ದರೆ ಈ ಥರ ಇಷ್ಟ ಆಯ್ತಾ ಇರುತ್ತೆ. ಆಲ್ರೆಡಿ ಈಗ 1 ಗಂಟೆ ಆಗಿತ್ತು ನಾವು ಮಲ್ಕೊಳ್ಳೋಷ್ಟರಲ್ಲಿ. ಲಾಸ್ಟ್ ಇದೊಂದು ಡ್ಯಾನ್ಸ್ ಆಡ್ತೀವಿ ಅಂತೇಳಿ ಲುಂಗಿ ಡ್ಯಾನ್ಸ್ ಆಡೋದಕ್ಕೆ ಅಂತೇಳಿ ಟವಲ್ನೆಲ್ಲ ಸುತ್ತಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಏನೋ ಒಂಥರ ಚೆನ್ನಾಗಿತ್ತು. ಅಂದರೆ ನಮ್ಮ ಮನೇಲಿ ಪ್ರತಿ ವರ್ಷವೂ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ ನ್ಯೂ ಇಯರ್ಗೆ. ಮೊದಲೇ ಹೇಳ್ದಂಗೆ ಹೋದ ವರ್ಷ ನನ್ನ ತಂಗಿ ಫ್ಯಾಮಿಲಿಯವರು ಇದ್ದರು, ಅದಕ್ಕೆ ಹೋದ ವರ್ಷ ಎಲ್ಲ ಸರತ, ರಮೇಶ, ಪವರ್ ಅಂತೇಳಿ ಸುಮಾರು ಜನ ನಮ್ಮ ಮನೇಲಿ ಯಾವಾಗಲೂ ನ್ಯೂ ಇಯರ್ ಪಾರ್ಟಿ ಒಂದು ರೇಂಜಿಗೆ ನಡೀತಾನೆ ಇರುತ್ತೆ ನಾನು ಮದುವೆ ಆದಾಗಿಂದನೂ. ಇವಾಗ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ನೀನು ಶ್ರಾವಣ್ಯ ಮತ್ತು ರಾಘು ಎದ್ದಿಲ್ಲ, ಅವ್ರು ಎದ್ದಳಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲು ತೊಳೆದು ಎಲ್ಲ ರಂಗೋಲಿ ಹಾಕಿ ಸ್ನಾನ ಕೂಡ ಮಾಡಿ ಬಂದೆ. ಆವಾಗಲೇ ರಂಗೋಲಿ ಹಾಕ ಹೋಗಿದ್ದೆ, ಪುಟಾಣಿ ರಂಗೋಲಿ ಹಾಕಿದ್ದೆ, ಬಣ್ಣ ಹಾಕೋಣ ಅಂತೇಳಿ. ಟೈಮ್ ಆಗ್ಬಿಡುತ್ತೆ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಸುಮ್ಮನೆ ಅದೇ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಬಣ್ಣನ ಹಾಕ್ತಾಯಿದ್ದೀನಿ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ.
ಏನು ಹೊಸ ವರ್ಷ ಅಂತಂದರೆ ಕ್ಯಾಲೆಂಡರ್ ಒಂದು ಚೇಂಜ್ ಆಗ್ಬೋದು ಅಷ್ಟೇ, ಜೀವನ ಶೈಲಿ ಏನು ಚೇಂಜ್ ಆಗಲ್ಲ ಅಲ್ವಾ. ಇವಾಗ ಮಕ್ಕಳಲ್ಲಿದ್ದಾಗ ಹೊಸ ವರ್ಷ ಇವತ್ತು ಯಾರ ಕೈಯಲ್ಲೂ ಓಡಿಸ್ಕೊಬಾರ್ದು, ಬೈಸ್ಕೊಬಾರ್ದು, ತುಂಬ ಖುಷಿಯಾಗಿರಬೇಕು, ಆ ಥರ ಇರುತ್ತೆ. ಅದೇ ಸ್ವಲ್ಪ ಏಜಾಗಿ ಒಂದು ಕೆಲಸ ಅಂತ ಸೇರಿದಾಗ ಫಸ್ಟು ಕ್ಯಾಲೆಂಡ್ರಲ್ಲಿ ನೋಡ್ಕೊತೀವಿ, ಭಾನುವಾರ ಯಾವಾಗ ಮತ್ತು ಹಬ್ಬಗಳಿಗೆ ರಜೆ ಎಷ್ಟು ದಿವಸ ಇದೆ ಏನೇನು ಅಂತ ಕ್ಯಾಲೆಂಡರ್. ನಾನಂತೂ ಹಂಗೇನೆ, ನಾನು ಸ್ಕೂಲಲ್ಲಿದ್ದಾಗ ನಾವು ಹಾಸ್ಟೆಲಲ್ಲೇ ಇದ್ದಿದ್ದರಿಂದ ನಮಗೆ New Year ಅಂತಂದರೆ ರಂಗೋಲಿ ಬಿಡೋದು, ಬಣ್ಣ ಹಾಕೋದು. ಆಮೇಲೆ ನಮ್ಮ ಪೀರಿಯಡಲ್ಲಿ ಆವಾಗ ಗ್ರೀಟಿಂಗ್ ಕಾರ್ಡ್ಗಳು, ಫಿಲಮ್ ಆ್ಯಕ್ಟ್ರದ್ದೆಲ್ಲ ಗ್ರೀಟಿಂಗ್ ಕಾರ್ಡ್ಗಳೆಲ್ಲ ಬರ್ತಿತ್ತಲ್ಲ, ಅದನ್ನೆಲ್ಲ ಬರೆದು ಯಾರ್ಯಾರಿಗೆ ಅಂತ ಕೊಡೋದು. ಅದು ಕ್ಲೋಸ್ ಫ್ರೆಂಡ್ಗೆ ಒಂಥರ ಗ್ರೀಟಿಂಗ್ ಕಾರ್ಡು, ಮತ್ತು ಸ್ಕೂಲ್ ಅವ್ರಿಗೆಲ್ಲರಿಗೂ ಒಂದೊಂಥರ ಗ್ರೀಟಿಂಗ್ ಕಾರ್ಡು, ನನಗೆ ಎಷ್ಟು ಕಲೆಕ್ಷನ್ ಬಂದಿದೆ, ಹಾಗೆಲ್ಲ ಚೆನ್ನಾಗಿರ್ತಿತ್ತು New Year ಅಂತಲೇ ಹೇಳ್ಬೋದು. ನಮ್ಗೆ ಆ ಥರದ್ದು ಮೆಮೊರೀಸ್ ಅಂತಂದರೆ ನಮಗೆ ಗ್ರೀಟಿಂಗ್ ಕಾರ್ಡ್ಗಳನ್ನ ಬರೆಯುವಂಥದ್ದು, ಕೊಡೋದು, ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಮತ್ತು ರಂಗೋಲಿ ಹಾಕೋದು. ಆಮೇಲೆ ಕೆಲಸ ಅಂತ ಸೇರಿದ್ಮೇಲೆ ನಾನು ಫಸ್ಟು ಕ್ಯಾಲೆಂಡ್ರನ್ನ ತೆಗೆದು ಯಾವ್ಯಾವ ಹಬ್ಬ ಯಾವ ಸಿಕ್ಕೈತೆ, ಯಾವ್ದಾದ್ರು ಒಂದು ಹಬ್ಬ ಭಾನುವಾರ ಸಿಕ್ತು ಅಂದರೆ ಫುಲ್ ಬೇಜಾರಾಗೋದು, ಓ ಹೋಯ್ತು ಒಂದು ರಜಾ ಅಂತ ಕೆಲ್ಸಕ್ಕೆ ಸೇರಿದಾಗ. ಈ ವರ್ಷವೂ ಸುಮಾರು ಹಬ್ಬಗಳು ಭಾನುವಾರ ಸಿಕ್ಕಿದೆ ನಾನು ಕ್ಯಾಲೆಂಡರಲ್ಲಿ ನೋಡಿದಾಗ, ಆ ಥರ ಇರುತ್ತೆ. ಇವಾಗ ನನ್ನ ಕೆಲಸ ಬಿಟ್ಟ ಮೇಲೆ ಓ ಅದ್ರದ್ದೆಲ್ಲ ಏನು ಟೆನ್ಷನ್ನೇ ಇಲ್ಲ ಇವಾಗ, ಓ ಭಾನುವಾರ ರಜಾ ಹಬ್ಬಗಳದ್ದು ಅಂತೇಳಿ ಸುಮ್ಮನೆ ಇವಾಗ ನಾರ್ಮಲಾಗಿ ಡೈಲಿ ನನ್ನ ರೊಟೀನ್ ಇದ್ದಿದ್ದೇ ಅಲ್ವಾ ಅಂತೇಳಿ ನಾನು ಈಗ ಜಾಸ್ತಿ ಏನು ರಜೆಗಳಿಗೆ ತಲೆನೇ ಕೆಡಿಸ್ಕೊತಾ ಇಲ್ಲ. ಹಾಗೆ ಕೆಲವ್ರಿಗೆ ಒಂದೊಂಥರ ಕ್ಯಾಲೆಂಡರ್ ಒಂದು ಚೇಂಜ್ ಆಗ್ಬೋದು ಅಷ್ಟೇ, ಜೀವನ ಶೈಲಿ ಎಲ್ಲ ಚೇಂಜ್ ಆಗಲ್ಲ ಅಲ್ವಾ. ಜೀವನ ಅಂದಮೇಲೆ ಪ್ರತಿ ವರ್ಷವೂ ಒಬ್ಬೊಬ್ಬರು ಹೊಸ ವ್ಯಕ್ತಿಗಳು ಸಿಕ್ಕೇ ಸಿಗ್ತಾರೆ. ಆ ಥರ ಸಿಕ್ಕ ವ್ಯಕ್ತಿಗಳಲ್ಲಿ ಈ ಸಲ ನಮ್ಮ ಮನೆ ಪಕ್ಕ ಬಂದಿರೋಂಥ ಶ್ರುತಿ, ಅದೇನೋ ಗೊತ್ತಿಲ್ಲ, ನಂದು ಅವ್ರದ್ದು ಏಜ್ ಒಂದೇ ಇರೋದ್ರಿಂದ ಏನೋ ತುಂಬ ಬೇಗ ಮಿಂಗಲ್ ಆದ್ವಿ. ನನ್ನ ಏನು ಅಷ್ಟು ಜಾಸ್ತಿ ಮಿಂಗಲ್ ಆಗೋದಿಲ್ಲ. ಹಾಗೆ ಸುಮಾರು ಜನ ನಮ್ಮಿಂದ ದೂರನೂ ಆಗ್ತಾರೆ, ವರ್ಷಾನುಗಟ್ಲೆಯಿಂದ ಮಾತಾಡ್ತಿರೋರು ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿದ್ರು ಅಷ್ಟೇ. ಇವಾಗ ನ್ಯೂ ಇಯರ್ಗೆ ಅಂತಲೂ ಒಂದು ಫೋನ್ ಮಾಡಿ ವಿಶ್ ಮಾಡಲ್ಲ. ಅದೇ New Year ಟೈಮಲ್ಲಿ ಫುಲ್ಲು ಗ್ರ್ಯಾಂಡಾಗಿ ಪಾರ್ಟಿ ಮಾಡಿದ್ದು ಉಂಟು ಒಂದು ಟೈಮಲ್ಲಿ. ಅಂಥವ್ರು ಇವಾಗ ಒಂದು ಫೋನು ಕೂಡ ಮಾಡಲ್ಲ, ದೂರ ಆಗ್ತಿರ್ತಾರೆ. ಹಂಗೆ ಹೆಂಗೆ ಅಂತಂದರೆ ಈಗ ನಮ್ಮ ಮೊಬೈಲಲ್ಲಿ ಎಷ್ಟೊಂದು ಫೋಟೋಸ್ನ ತೆಗ್ದಿರ್ತೀವಿ. ಈಗ ನಾವು ಹೊಸ ಫೋಟೋಸ್ ತೆಗಿಬೇಕು ಅಂತಂದರೆ ಎಲ್ಲದು ಮೆಮೊರಿ ಇರಬೇಕಲ್ವ, ಬಟ್ ಮೆಮೊರಿ ಇರೋದಿಲ್ಲ ಅಲ್ವಾ. ಹಾಗೆ ಸ್ವಲ್ಪ ಫೋಟೋಸ್ನ ಡಿಲೀಟ್ ಮಾಡಿದ್ರೆ ಹೊಸ ಫೋಟೋಸ್ನ ತೆಕ್ಕೋಬೋದು. ಹಂಗೆ ಸ್ವಲ್ಪ ಜನನ ಜೀವನದಿಂದ ಕಳಿಸ್ತಾ ಇದ್ರೆ ಹೊಸ ಒಬ್ಬರು ಬರ್ತಾ ಇರ್ತಾರೆ. ಯಾರ ಜೊತೆ ಎಷ್ಟು ದಿವಸ ಇರಬೇಕು ಅಂತ ಮೇಲಿರೋರ್ನು ತೀರ್ಮಾನ ಮಾಡಿರ್ತಾನೆ ಅಷ್ಟೇ. ಅದ ನೋಡಿಕೊಂಡು ನಾವು ನಮ್ಮ ಪಾಡಿಗೆ ಜೀವನನ ಮಾಡಬೇಕು ಅಂತಲೇ ಹೇಳ್ತಾ ಈ ವರ್ಷದ New Year ಹೀಗೆ ನಡೀತಾ ಐತೆ ನಿನ್ನೂ. ಹಾಗೆ ಶ್ರುತಿ, ನಾನು ಮತ್ತು ಅವ್ರ ಯಜಮಾನ್ರು ಎಲ್ಲರೂ, ನಮ್ಮ ರಾಘು ಒಬ್ಬರು ಬಂದಿರಲಿಲ್ಲ ಅಷ್ಟೇ, ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಇದು ನಾನು ಹೋಗ್ತಿರೋದು ಫಸ್ಟ್ ಟೈಮು. ಇದು ಹುಣಸೂರು ತಾಲೂಕಲ್ಲೇನೋ ಇದೆ.
ಗದ್ಗೆ ಅಂತೇಳಿ ಇದು ದೇವಸ್ಥಾನ ಇದೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಾನು ಈ ರೂಟ್ಗೆ ಹೋಗಿರೋದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಜನ ಅಂದರೆ ಜನಪ್ಪ. ಮೈಸೂರಲ್ಲೂ ಅಷ್ಟು ಜನ ಇದ್ದಾರೆ ಇವತ್ತು. ನಾವು ಮೈಸೂರು ಬಿಟ್ಟು ಸ್ವಲ್ಪ ಒಂದು 30-40 ಕಿಲೋಮೀಟ್ರ್ ದೂರ ಹೋಗಿದ್ವಿ ಅಂತಲೇ ಹೇಳ್ಬೋದು. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ. ಇದು ಒಂದು ಹಳ್ಳೀಲಿ ಇರೋದ್ರಿಂದ ಅಕ್ಕಪಕ್ಕದ ಊರವರು, ಹಳ್ಳಿಯವರೆಲ್ಲ ಏನೋ ಒಂಥರ ಹೊಸ ವರ್ಷನ ಒಂದು ಹಬ್ಬದ ಥರ ಸೆಲೆಬ್ರೇಷನ್ನ ಮಾಡ್ತಾರೆ ಅಂತಲೇ ಹೇಳ್ಬೋದು. ದೇವಸ್ಥಾನ ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ರಶ್ ಅಂದರೆ ರಶ್ ಇತ್ತು. ನಾವು ಹೋದಾಗ ಒಂದು 11, 1 ಗಂಟೆ ಆಗೋಗಿತ್ತು. ಹಾಗಾಗಿ ಅಲ್ಲೇ ಊಟನೂ ಕೊಡ್ತಿದ್ರು. ಯಾಕಂದರೆ ಕ್ಯೂವಲ್ಲಿ ನಿಂತ್ಕೊಂಡ್ಬಿಟ್ರೆ ಮಕ್ಕಳು ಹಸ್ಕೊಂಡಿರಲ್ಲ, ಅಲ್ಲಿಂದ ವಾಪಸ್ ಬರಬೇಕಾಗುತ್ತೆ ಅಂತೇಳಿ ಫಸ್ಟೇ ನಾವು ಪ್ರಸಾದನ ತಗೊಳ್ಳೋಣ ಅಂತೇಳಿ ಹೋಗಿದ್ವಿ. ಪ್ರಸಾದನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಯಾಕಂದರೆ ಆ ದೇವಸ್ಥಾನದ ಒಳಗಡೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ರೆ ಮಕ್ಕಳು ಹೊಟ್ಟೆಸಿ ಅಂತಂದರೆ ಎಲ್ಲ ವಾಪಸ್ ಬರೋಕ್ಕಾಗಲ್ಲ ಅಷ್ಟು ದೂರದಿಂದ ಕ್ಯೂ ಒಳಗಡೆಯಿಂದ ಅಂತೇಳಿ ಫಸ್ಟೇ ಊಟ ಮಾಡ್ಕೊಂಡ್ವಿ ನಾವು. ಎಲ್ಲಿ ಜನ ಅಂತೂ ಸಿಕ್ಕಾಪಟ್ಟೆ ಇದ್ರು ಅಪ್ಪ ಇವತ್ತಂತೂ. ಎಷ್ಟು ಕೆಲವು ಕಂಪ್ನಿಗಳಿಗೆಲ್ಲ ರಜಾನೇ ಕೊಟ್ಟಿರಲ್ಲ, ಆದ್ರೂ ಇಷ್ಟು ಜನ ಕೆಲ್ಸಕ್ಕೆ ಹೋಗಲ್ವಾ, ಎಲ್ಲ ಮನೇಲೇ ಇರ್ತಾರ ಅಂತಲೂ ಅನಿಸ್ತು ನನಗೆ. ಯಾಕಂದರೆ ನಾವು ಕೆಲಸ ಮಾಡ್ತಿದ್ದ ಕಂಪ್ನಿಗಳಲ್ಲಿ ಒಂದೊಂದು ಸಲ ರಜಾ ಕೊಡ್ತಾ ಇರಲಿಲ್ಲ ನ್ಯೂ ಇಯರ್ಗೆ ಆ ಥರ. ಹಾಗೆ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಇವತ್ತೇ ಫಸ್ಟ್ ಟೈಮ್, ತುಂಬ ದೊಡ್ಡದಾಗಿದೆ. ಇವತ್ತು ಜನ ಜಾಸ್ತಿ ಇರೋದ್ರಿಂದ ಆ ಥರ ಕಾಣಿಸ್ತಿದೆ ಅಷ್ಟೇ. ತುಂಬ ಚೆನ್ನಾಗಿದೆ. ಎದುರುಗಡೆ ಒಂದು ಹೊಳೆ ಥರನೂ ಹೋಗುತ್ತೆ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಜನ ಜಾಸ್ತಿ ಇದ್ರು ಅಂತ. ನನಗೇನಂದರೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ, ಯಾರಾದರೂ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಬಾರ್ದು ಅಂತ ಬೋರ್ಡ್ ಗೀಡ್ ಹಾಕಿ ನಾನು ನೋಡದೇ ಇದ್ದರೆ ಅಂತ ಭಯ ಅಷ್ಟೇ. ಹಾಗೆ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಶ್ರುತಿಯವರ ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಎಲ್ಲರೂ 3-4 ಜನ ಹೋಗ್ತಾ ಇದ್ದೀವಿ. ಏನಿಲ್ಲ, ಸ್ವಲ್ಪ ಹೊತ್ತು ಹೋಗಿ ನ್ಯೂ ಇಯರ್ಗೆ ವಿಶ್ ಮಾಡಿಬಿಟ್ಟು ಸ್ವಲ್ಪ ಮಾತಾಡ್ಸ್ಕೊಬರೋಣ ಅಂತೇಳಿ. ಹೆಂಗಿದ್ರು ಶ್ರುತಿ ಹೋಗ್ತಿದ್ರಲ್ಲ, ನನ್ನನ್ನು ಬಾಬಾ ಅಂತ ಹೇಳಿ ಕರೆದ್ರು. ಹಾಗಾಗಿ ನಾನು ಅವ್ರ ಮನೆಗೆ ಹೋಗಿರಲಿಲ್ಲ. ಹೋದ ತಕ್ಷಣ ಆಂಟಿ ನಮಗೆ ಟೀ ಕಾಫಿ ಮಾಡಿಕೊಟ್ಟು, ಕಡಲೆಪುರಿ ಮತ್ತು ಹಂಗೆ ಮಂಗಳೂರು ಬೋಂಡ ಎಲ್ಲ ಮಾಡಿಕೊಟ್ರು. ಅವರು ಅಡುಗೆನೇ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಮೂವಿಗೆ ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ವಿ ಮ್ಯಾಕ್ಸ್ಗೆ. ಹಾಗಾಗಿ ವಾಪಸ್ ಬೇಗನೆ ಬಂದು ನಾನು, ರಾಘು, ಶ್ರಾವಣ್ಯ 3 ಜನನು Max ಮೂವಿ ನೋಡೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಹೊರಗಡೆ ಹೋಗಬೇಕು ಅಂದರೆ ನನಗಿಂತ ರಾಘುಗಿಂತ ಮುಂಚೆನೇ ಶ್ರಾವಣಿ ಹೆಲ್ಮೆಟ್ ಎತ್ಕೊಬಿಟ್ಟಿರ್ತಾಳೆ, ಎಲ್ಲಿ ನಮ್ಮನ್ನು ಕಾರಲ್ಲಿ ಕರ್ಕೊಂಡು ಹೊಂಟೋಗ್ತಾರೆ ಅಂತ. ಅವಳಿಗೆ ಆ್ಯಕ್ಚುಲಿ ಕಾರ್ ಅಂದರೆ ಇಷ್ಟನೇ ಆಗಲ್ಲ. ಅದರಲ್ಲೂ ಮೈಸೂರು ಒಳಗಡೆ ಕಾರಲ್ಲಿ ಓಡಾಡಬೇಕು ಅಂದರೆ ಅವಳಿಗೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಬೈಕಲ್ಲೇ ಹೊರಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಅಷ್ಟೇ ಇದು ರಾಮಕೃಷ್ಣ ಆಶ್ರಮ ಅಂತ ಹೇಳ್ತೀವಿ, ನಂಜನಗೂಡು ರೋಡು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನೀವು ಮೈಸೂರು ಟ್ರಿಪ್ಪಿಗೆ ಬಂದರೆ ಮೇನ್ ರೋಡಲ್ಲೇ ಇದೆ, ನಂಜನಗೂಡು ಮೇನ್ ರೋಡಲ್ಲಿ ಒಂದ್ಸಲ ಹೋಗಿ. ಅಲ್ಲೂ ಕೂಡ ಅಷ್ಟೇ ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಇವಾಗ ನಾವು ಅರಮನೆ ಹತ್ರ ಹೋಗ್ತಾ ಇದ್ದೀವಿ. ಅರಮನೆ ಹತ್ರನೂ ಆಲ್ರೆಡಿ ಜನ, ಅಂದರೆ ನಾವು ಒಂದು 7 o'clockದು ಮೂವಿ ಬುಕ್ ಮಾಡಿದ್ದು. ತುಂಬ ಜನ ಇದ್ದರು ಅರಮನೆ ಮುಂದೆ, ಎಕ್ಸಿಬಿಷನ್ ಹತ್ರ. ನಾನಂತೂ ಈ ವರ್ಷ ಎಕ್ಸಿಬಿಷನ್ಗೆ ಹೋಗೋಕ್ಕೆ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇತ್ತೀಚೆಗೆ 2-3 ವರ್ಷದಿಂದ ಎಕ್ಸಿಬಿಷನ್ಗೆ ಹೋಗ್ಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. 10-12 ವರ್ಷದಿಂದ ಹೋಗಿ ಹೋಗಿ ಒಂದು 2-3, ಒಂದು 5 ವರ್ಷ ಬಿಟ್ಟು ಹೋದರೆ ಏನೋ ಒಂದು ವಸ್ತು ಅಂತ ಅನ್ಸ್ಬೋದೇನೋ. ವರ್ಷ ವರ್ಷನೂ ಹೋದರೆ ಅದೇನೋ ಅದನ್ನೇ ನೋಡಬೇಕು, ಅದೇ ಬಟ್ಟೆ ಅಂಗಡಿ ಅಂತ ಅನಿಸುತ್ತೆ ನನಗೆ, ಬೇರೆಯವ್ರಿಗೆ ಹೆಂಗೂ ಗೊತ್ತಿಲ್ಲ. ಹಾಗೆ ನಾವು ಕೂಡ PVRಲ್ಲಿ ಬುಕ್ ಮಾಡಿದ್ವಿ ಗರುಡ ಮಾಲಲ್ಲಿ. ಹಾಗೆ ಅಲ್ಲಿಗೆ ಬಂದ್ವಿ. ಟ್ರಾಫಿಕ್ ಇಲ್ಲೂ ಕೂಡ ಎಷ್ಟು ಟ್ರಾಫಿಕ್ ಇತ್ತು ಅಂತ, ತುಂಬ ಟ್ರಾಫಿಕ್ ಇತ್ತು. ಒಂದು ಸ್ವಲ್ಪ ಮೈಸೂರಲ್ಲಿ ಜನ ಜಾಸ್ತಿನೇ ಇದ್ರು ಅಂತಲೇ ಹೇಳ್ಬೋದು ಹೊಸ ವರ್ಷದಲ್ಲಿ. ನೋಡಿ ಸಿಗ್ನಲಲ್ಲಿ ಎಷ್ಟೊಂದು ಜನ ಇದ್ದಾರೆ. ಹಾಗೆ ನಾವು ಸ್ವಲ್ಪ ಬೇಗ ಬಂದಿದ್ರಿಂದ ಶ್ರಾವಣ್ಯ ನಾನು ಏನು ತೊಗೊಳಲ್ಲಪ್ಪ, ಒಂದು ಸ್ವಲ್ಪ ಅಂಗಡಿಗಳಲ್ಲಿ ನೋಡ್ಕೊಂಬಂದ್ಬಿಡೋಣ ಅಂತ ಹೇಳಿದ್ಲು. ಬಟ್ ಏನು ತಗೊಳ್ಳೋ ಮೂಡು ಇರಲಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಬಂದದ್ದು ಮತ್ತು ಲೇಟು ಅಲ್ವಾ ಮಲಗಿದ್ದು, ಬೇಗ ಎದ್ದಿದ್ದು. ಫಿಲಮ್ಗೆ ಹೋಗೋಕ್ಕೂ ಕೂಡ ನನಗೆ ಮನಸ್ಸಿರಲಿಲ್ಲ. ಶ್ರಾವಣ್ಯ ಹಿಂಸೆ ಮಾಡಿ ಬುಕ್ ಮಾಡಿಬಿಟ್ಟಿದ್ರಲ್ಲ ಅಂತೇಳಿ ಹೋಗಿದ್ದು ಅಷ್ಟೇ. ಹಾಗೆಯೇ ಸ್ವಲ್ಪ ಅಲ್ಲೇ ಬಟ್ಟೆ ಸರ್ ಆಫರ್ ಬಿಟ್ಟಿದ್ರು, ತೊಗೋಬೋದಿತ್ತು, ಬಟ್ ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದರೆ ಈಗ ತಾನೇ ನ್ಯೂ ಇಯರ್ಗೆ ಇಬ್ರಿಗೂ ಹೊಸ ಬಟ್ಟೆನೇ ತೊಗೊಂಡಿದ್ದೀವಿ, ನಾನು ಶ್ರಾವಣ್ಯ ರಾಘು ಎಲ್ಲರೂ. ಹಾಗಾಗಿ ಈಗೇನು ತೊಗೊಳ್ಳಿಲ್ಲ. ಮೂವಿ ನೋಡೋಕ್ಕೆ ಅಂತೇಳಿ ಒಳಗಡೆ ಬಂದ್ವಿ. ಯಾರ್ಯಾರೆಲ್ಲ Max ಮೂವಿನ ನೋಡಿದ್ರಿ ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನನಗೇನೋ ಓಕೆ ಓಕೆ ಅಂತ ಅನ್ನಿಸ್ತು ಅಷ್ಟೇ.
ಇಲ್ಲ.
ಏನಾಯ್ತು?
ಚೆನ್ನಾಗಿತ್ತು, ಅದ್ರಲ್ಲಿ ಇನ್ನೊಂದು ಸ್ವಲ್ಪ ಇದ್ದಿದ್ದು.
ನಿನ್ನ ಮೂವಿ ಬಿಟ್ಟಿದ್ದೆ 9:30 ಆಗಿತ್ತು. ಹಾಗಾಗಿ ಇಲ್ಲೇ ಏನಾದರೂ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತೇಳಿ ಈಗ ನಾನು ಮನೆಗೆ ಹೋಗಿ ಮಾಡುವಂಥ ಪೇಷನ್ಸು ಕೂಡ ಇಲ್ಲ, ಎನರ್ಜಿ ಕೂಡ ಇರಲಿಲ್ಲ. ಹಾಗಾಗಿ ಇಲ್ಲೇ ವಿದ್ಯಾರಣ್ಯಪುರಮಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ರೋಟಿ ಮತ್ತು ನಾನು ಮಶ್ರೂಮ್ ಕರಿ, ವೆಜಿಟೇಬಲ್ ಕರಿ ಎಲ್ಲ ರೋಡ್ ಸೈಡಲ್ಲೇ. ಹಾಗಾಗಿ ಅಲ್ಲೇ ತಿನ್ನೋಣ ಇವತ್ತು ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಕ್ಲೋಸ್ ಆಗೋ ಮೂಮೆಂಟ್ 10 ಗಂಟೆ ಆಗೋಗಿತ್ತು ಇಲ್ಲಿಗೆ ಬಂದಾಗ. ಹಾಗಾಗಿ ಶ್ರಾವಣ್ಯ ಅವರಪ್ಪ ಇಬ್ಬರೂ ರೋಟಿ ಮತ್ತು ಕರಿ ತೊಗೊಂಡ್ರು. ನನಗೆ ರೋಟಿ ಕರಿ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಹೊರ್ಗಡೆ ರೋಟಿ ಕರಿ, ನನಗೆ ರೈಸ್ ಐಟಮ್ ಅಂದರೆ ಇಷ್ಟ ಅಂತೇಳಿ ನನಗೆ ಒಂದು ಮಶ್ರೂಮ್ ಬಿರಿಯಾನಿ ತೊಗೊಂಡಿದ್ವಿ. ಯಾಕೋ ತಿನ್ನೋಕ್ಕೆ ಆಗಲಿಲ್ಲ, ಅದನ್ನು ಕೂಡ ಪಾರ್ಸೆಲ್ ತೊಗೊಂಡು ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಶ್ರಾವಣ್ಯಂಗೆ ಮತ್ತು ಅವರ ಅಪ್ಪಂಗೆ ಸೇಮ್ ಡಿಟೋ ಈ ಥರ ರೊಟ್ಟಿ, ಚಪಾತಿ. ಚಪಾತಿ ಇತ್ತೀಚೆಗೆ ಶ್ರಾವಣ್ಯ ತಿಂತಾ ಇಲ್ಲ ಅಷ್ಟೇ. ನಾನು ಈ ಥರದ್ದೆಲ್ಲ ಅವಳಿಗೆ ಜಾಸ್ತಿ ಇಷ್ಟ, ನನಗೆ ರೈಸ್ ಐಟಮ್ ಇಷ್ಟ. ಹಾಗಾಗಿ ನಾನು ಎಲ್ಲರೂ ರೈಸ್ ಐಟಮ್ ನಾನು ತೊಗೊಂಡ್ರೆ ಅವರು ಶೇರ್ ಮಾಡ್ತಾರೆ, ಅವರು ನಾನು ರೋಟಿ ಆ ಥರ ತಗೊಂಡ್ರೆ ನನಗೂ ಶೇರ್ ಮಾಡಿಕೊಂಡು ತಿನ್ಕೊಂಡು ಈಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ನಮ್ಮ ಹೊಸ ವರ್ಷ ಹಿಂಗೆ ಬ್ಯುಸಿಯಾಗಿತ್ತು ಅಂತಲೇ ಹೇಳ್ಬೋದು. ಈ ವರ್ಷ ಹಂಗೇ ಇರುತ್ತೆ ವರ್ಷ ಪೂರ್ತಿ ಅಂತ ಹೇಳೋದಕ್ಕಾಗಲ್ಲ. ನೀವೆಲ್ಲ ಯಾವ ಥರ ಆಚರಿಸಿದ್ರಿ, ಹೇಗಿತ್ತು ನಿಮ್ಮ New Year ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.